ಉಪಯೋಗ ಅಂತಂದರೆ ಲೇಬರ್ ಚಾರ್ಜು. ನಮಗಿಲ್ಲಿ ಒಂದು ಎಕರೆ ಬಿಡಬೇಕು ಅಂದರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಅದೇ ಮಿಷಿನಲ್ಲಿ ಬಿಟ್ಟು ಅಂತಂದರೆ ಎರಡರಿಂದ ಮೂರು ಸಾವಿರ ರೂಪಾಯಿ ಸಾಕು, ಬಿತ್ತನೆ ಮಾಡ್ಬೋದು. ಆಮೇಲೆ ಈರುಳ್ಳಿ ಹಾಕೋದಕ್ಕೆ ಬೇ ದಪ್ಪ ಈರುಳ್ಳಿ ಹಾಕೋದಕ್ಕೆ ಸೂಪರ್ ಆಗಿರುತ್ತೆ, ಬೆಸ್ಟ್ ದಪ್ಪ ಈರುಳ್ಳಿ.
ಬೆಸ್ಟ್ ಹಾಂ ಹ್ಞೂ
ಆಮೇಲೆ ಬೇ ಬೀಟ್ರೇಟು ಎಲ್ಲ ಕರೆಕ್ಟಾಗಿ ನಮ್ಗೆ ಎಷ್ಟು ಅಗಲ ಜಾಗ ಬೇಕೋ ಅಷ್ಟು ಅಗಲ ಜಾಗಕ್ಕೆ ಬಿಟ್ಕೊಂಡು ಹೋಗ್ಬೋದು.
ಆಯಿತು. ನಮಸ್ಕಾರ ನನ್ನ ವೀಕ್ಷಕರು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಊಟಿಗೆ ಬಂದಿದ್ದೀನಿ. ಬರೋದಕ್ಕೆ ಒಂದು ಮುಖ್ಯ ಕಾರಣ, ನಾನು ಕೃಷಿ ಮೇಳದಲ್ಲಿ ಒಬ್ಬರನ್ನ ಭೇಟಿ ಮಾಡಿದ್ದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅನ್ಸುತ್ತೆ. ಒಂದು ಬೀಜ ಬಿತ್ತನೆ ಮಾಡುವಂತ ಒಂದು ಮಿಷಿನ್ ಬಗ್ಗೆ ಖುದ್ದಾಗಿ ನಾನೇ ಮಾತಾಡಿದ್ದೆ. ಅಂದ್ರೆ ಮತ್ತೆ ನನ್ನ ಸಾಕಷ್ಟು ಜನ ಸಬ್ಸ್ಕ್ರೈಬರ್ಸು ಕೂಡ ನನಗೆ ನನಗೆ ಸರ್ ಇದು ಯಾವ ತರ ಮಿಷಿನ್ ವರ್ಕ್ ಆಗುತ್ತೆ, ಏನು ಎತ್ತ ಅಂತ ಪೂರ್ತಿ ಡೀಟೇಲ್ಸ್ ಕೊಡಿ ಅಂತ. ಸೊ ಇವತ್ತು ಆ ಕಾರಣಕ್ಕೆ ನಾನು ಊಟಿಗೆ ಹುಡುಕೊಂಡ್ ಬಂದೀನಿ. ಬನ್ನಿ, ಇಲ್ಲಿ ನಮ್ಮ ಕನ್ನಡದವರೇ ಒಬ್ರು Manjunath ಅಂತ ಇದ್ದಾರೆ, ಅವ್ರ ಹತ್ರ ತಿಳ್ಕೊಳೋಣ ಯಾವ ತರ ಇದೆ ಈ ಮಿಷಿನ್, ಏನೇನೆಲ್ಲ ಉಪಯೋಗಗಳಿದೆ ಅಂತ ತಿಳ್ಕೊಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನನ್ನ ಹೆಸರು Manjunath ಅಂತ, ಊಟಿಲಿರೋದು, ಬೆಳ್ಳೂರು ಸರ್. ನಾವು ಈಗ ಬಂದು ನಾವು ಕ್ಯಾರೆಟ್ ಬಂದು ಮಿಷಿನಲ್ಲಿ ಬಿಟ್ಟಿರೋ ಕ್ಯಾರೆಟು. ಮಿಷಿನ್ ಕೈಲಿ ಬಿಟ್ಟಾಗ ಬೀಜ ಬೀಜ ಎಲ್ಲ ಜಾಸ್ತಿ ಬೇಕು, ಆಮೇಲೆ ಲೇಬರ್ ಜಾಸ್ತಿ. ಈ ಮಿಷಿನಲ್ಲಿ ಬಿಡೋದ್ರಿಂದ ಒಂದು ಒಂದು ಎಕರೆಗೆ ಬಂದು ಮೂರು ಜನ ಲೇಬರ್ ಇದ್ದರೆ ಸಾಕು ನಮಗೆ. ಕರ್ನಾಟಕ ಸೈಡು ಅಷ್ಟೇ, ಮೂರು ಜನ ಲೇಬರ್, ಬೇಡ ಹೊಡೆಯೋರು ಇಬ್ಬರಿದ್ದು ಒಬ್ಬ ಮಿಷಿನಲ್ಲಿ ಈಸಿಯಾಗಿ ಒಬ್ಬರೇ, ಈ ಮಿಷಿನಲ್ಲಿ ಒಬ್ಬರೇ ಬೀಜ ಬಿಡ್ಬೋದು, ಈ ಮಿಷಿನಲ್ಲಿ ಇಬ್ಬರು ಬಿಡ್ಬೋದು. ನಾವು ಫಸ್ಟು ಇವ್ರ ಹತ್ರ ಬಾಡಿಗೆಗೆ ಇಸ್ಕೊಂಡು ಮೂರು ಸಾವಿರ ರೂಪಾಯಿ ಒಂದು ದಿವ್ಸಕ್ಕೆ ಬಾಡಿಗೆ, ಆ ರೀತಿ ಬಾಡಿಗೆಲಿ ಬಿಟ್ಟು ಬಾಡಿಗೆಲಿ ಬಿಟ್ಟಾಗ ನಾವು ನಮಗೆ ಓಕೆ ಆಯಿತು. ಸೊ ಬಾಡಿಗೆಲಿ ಯಾಕೆ ಮೂರು ಸಾವಿರ ರೂಪಾಯಿ, ಈ ಮಿಷಿನೇ ಬಂದು ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ತಾನೆ. ನಾವು ನಾವು ವರ್ಷಕ್ಕೆ ಹೆಂಗೆ ಅಂತಂದ್ರೆ ನಾವು ಒಂದು ಹತ್ತು ಸತಿ ಬಾಡಿಗೆಗೆ ತಗೋತೀವಿ. ಹತ್ತು ಸತಿ ಬಾಡಿಗೆಗೆ ಅಂತಂದ್ರೆ ಮೂವತ್ತೈದು ಸಾವಿರ ರೂಪಾಯಿ ಆಯಿತು. ಅದಕ್ಕೆ ಹದಿನಾಲ್ಕು ಸಾವಿರ ರೂಪಾಯಿಗೆ ಈ ಮಿಷಿನೇ ತಗೋಬೋದಲ್ಲ ಅಂತ ಅಂದ್ಬಿಟ್ಟು ನಾವು ಚಿಕ್ಕ ಮಿಷಿನ್ ತಗೊಂಡಿದ್ವಿ. ಈಗ ನಮಗೆ ಬೀಟ್ರೇಟ್ ಹಾಕಬೇಕು ಅಂತಂದರೆ ದೊಡ್ಡ ಮಿಷಿನ್ ದೊಡ್ಡ ಮಿಷಿನ್ ಬೆಟ್ರು. ಈ ಸಿಂಗಲ್ ಆಗಿ ಒಬ್ಬರೇ ಬಿಡುವಾಗ ಈ ಮಿಷಿನ್ ಬೆಟ್ರು ನಮ್ಗೆ. ಹಂಗಾಗಿ ಎರಡು ಮಿಷಿನು ಯೂಸ್ ಮಾಡ್ತೀವಿ ನಾವು.
ಯೂಸ್ ಮಾಡ್ತಾ ಇದ್ದೀರಾ?
ಹಾಂ,
ಹಾ ಸರಿ, ನೀವೀಗ ಕೈಯಲ್ಲಿ ಬಿಡ್ಬೇಕಾದ್ರು ಮಿಷಿನಲ್ಲಿ ಬಿಡ್ಬೇಕಾದ್ರು ನಿಮ್ಗೆ ಏನೇನು ಉಪಯೋಗಗಳಾಯ್ತು, ಏನಾದ್ರು ದುರುಪಯೋಗಗಳಾಯ್ತು ಹೇಳ್ಬೋದಾ? ಫಸ್ಟ್ ಉಪಯೋಗಗಳು ಹೇಳೋಣ.
ಸೊ ಉಪಯೋಗ ಅಂತಂದರೆ ಲೇಬರ್ ಚಾರ್ಜು. ನಮಗಿಲ್ಲಿ ಒಂದು ಎಕರೆ ಬಿಡಬೇಕು ಅಂದರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಅದೇ ಮಿಷಿನಲ್ಲಿ ಬಿಟ್ಟು ಅಂತಂದರೆ ಎರಡರಿಂದ ಮೂರು ಸಾವಿರ ರೂಪಾಯಿ ಸಾಕು. ಅದೇ ಎಷ್ಟು
ಸೊ ಅರೌಂಡ್ ನಿಮ್ಗೊಂದು ಒಂದು ಎಂಟು ಸಾವಿರ ರೂಪಾಯಿ ಮಿಗ್ಗಿಯುತ್ತೆ ಲೇಬರಲ್ಲಿ.
ಲೇಬರು ಮಿಕ್ಕ ಲೇಬರ್ ಒಂದು ಎಂಟು ಸಾವಿರ ರೂಪಾಯಿ ಮಿಕ್ಕುತ್ತೆ.
ಹಾಂ,
ನೆಕ್ಸ್ಟು ಬೀಜದಲ್ಲಿ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಮಿಕ್ಕುತ್ತೆ.
ಹತ್ತರಿಂದ ಹದಿನೈದು ಸಾವಿರ ರೂಪಾಯಿವರೆಗೂ ಬೀಜದಲ್ಲಿ ಹೇಗೆ?
ಬೀಜದ ಬೀಜದಲ್ಲಿ ನಮ್ಮದು ಎಲ್ಲ ಯಾವುದೇ ಬೀಜ ತಗೋತೀವಿ ಅಂತಂದ್ರೆ ಮೂವತ್ತು ಸಾವಿರ ರೂಪಾಯಿ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ. ಈಗ ನಾವು ಬಿಟ್ಟಿರೋ ಬೀಜ ನೊತ್ತುನ ಇದು ಬಂದು ಐದು ಸಾವಿರದ ಒಂಬೈನೂರು ರೂಪಾಯಿ ಒಂದು ಪ್ಯಾಕೆಟು, ಒಂದು ಲಕ್ಷ ಸೀಡ್ಸು. ಈಗ ನಾವು ಕೈಲಿ ಬಿಟ್ಟರೆ ಹತ್ತು ಪ್ಯಾಕೆಟ್ ಇದ್ದರೆ ಸಾಕು, ಮಿಷಿನ್ ಸಾರಿ ಮಿಷಿನಲ್ಲಿ ಬಿಟ್ಟರೆ ಹತ್ತು ಪ್ಯಾಕೆಟ್ ಇದ್ದರೆ ಸಾಕು.
ಹಾಂ,
ಕೈಲಿ ಬಿಟ್ಟಿದ್ರೆ ಹತ್ತು ಹನ್ನೆರಡು ಹದಿನೈದು ಪ್ಯಾಕೆಟ್ ಬೇಕು,
ಓ ಅಂದ್ರೆ ಅದರಲ್ಲೂ ನಿಮಗೆ ಮಿಕ್ಕುತ್ತೆ.
ಮಿಕ್ ಮಿಕ್ಕುತ್ತೆ. ಆಮೇಲೆ ಜಾಸ್ತಿ ಇದ್ರಲ್ಲಿ ಬಂದು ಕರೆಕ್ಟಾಗಿ ನಾವು ನೀರು ಓಡಿಸ್ಕೊಂಡು ನಾವು ಇದು ಮಾಡಿದ್ರೆ ಜರ್ಮಿನೇಷನ್ ಚೆನ್ನಾಗಿತ್ತು ಅಂತಂದರೆ, ಕರೆಕ್ಟಾಗಿ ಬಂತು ಅಂತಂದರೆ ನಮಗೆ ತಿರ್ಗಾ ಲೇಬರ್ ಚಾರ್ಜ್ ಇದಾಗಲ್ಲ. ಇಲ್ಲಾಂತಂದರೆ ಈ ಕೈಲಿ ಬಿಟ್ಟಾಗ, ಕೈಲಿ ಲೇಬರಲ್ಲಿ ಬಿಟ್ಟಾಗ ಏನಾಗುತ್ತೆ, ಜಾಸ್ತಿ ಕ್ಯಾರೆಟು ಜರ್ಮಿ ಜರ್ಮಿನೇಷನ್ ಆಯಿತು ಅಂತಂದರೆ ನಾವು ಕಿಮ್ಮಿ ಕಿತ್ತು ಎಲ್ಲ ವೇಸ್ಟ್ ಮಾಡಬೇಕಾಗುತ್ತೆ, ಕಿತ್ತಾಕ್ಬೇಕಾಗುತ್ತೆ.
ಹಾ,
ಅದಕ್ಕೂ ಲೇಬರು ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಲೇಬರ್ ಚಾರ್ಜು.
ಮತ್ತೆ ಕಿತ್ತಕ್ಕೆ
ಹಿಂಗೆ ಕಿತ್ತ ಇದೆಲ್ಲ ಲೆಕ್ಕ ಹಾಕೊಂಡ್ರೆ ಮಿಷಿನಲ್ಲಿ ಬಿಡೋದ್ರಿಂದ ನಮಗೆ ಒಂದು ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿವರೆಗೂ ಮಿಚ್ಚ ಆಯ್ತು ಒಂದು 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 ಎಕರೆಗೆ, ಒಂದು ವರ್ಷಕ್ಕೆ.
ಒಂದ್ ಎಕರೆಗೆ ಒಂದ್ ವರ್ಷಕ್ಕೆ. ಓಕೆ. ಸೊ ಇವಾಗ ಈ ಮಿಷಿನ್ ಕಾಸ್ಟ್ ಎಷ್ಟು
ಮಿಷಿನ್ ಕಾಸ್ಟು ಇದು ಬಂದು ಹದಿನಾಲ್ಕು ಹದಿನಾಲ್ಕುವರೆ ಸಾವಿರ ರೂಪಾಯಿ ನಾವು ತಗೊಂಡಾಗ.
ನೀವು ತಗೊಂಡಾಗ? ಹಾ, ಇದು ಐವತ್ತಾರು.
ಇದು ಬಂದು ಐವತ್ತಾರು ಸಾವಿರ ರೂಪಾಯಿ ಐವತ್ತಾರು ಸಾವಿರ ರೂಪಾಯಿ.
ಹ್ಮ್. ಸೊ ಆರಾಮ ನೀವೇನು ಹೇಳ್ತೀರಾ, ಒಂದ್ ಎಕರೆಗೆ ಅವಾಗ ಅವಾಗ ರೆಂಟ್ ಕೊಡೋದ್ ಬದಲು ಇದು ಉಳಿಸ್ಕೊಂಡು ಒಂದ್ ಮಿಷಿನ್ ತಗೊಂಬಿಡಿ ಅಂತ.
ಬರೀ ಕ್ಯಾ ಬರೀ ಕ್ಯಾರೆಟು ಅಂತಂದರೆ ಇದು ಇದು ಸಾಕು.
ಇದು ಬರೀ ಕ್ಯಾರೆಟಿಗೆ ಸಾಕು,
ಬರೀ ಕ್ಯಾರೆಟ್ ಒಂದು ಬೀಟ್ರೇಟು ಕ್ಯಾರೆಟ್ ಬಿಡಬೇಕು ಅಂತಂದರೆ ಇದು ಬೇಕು ಖಂಡಿತ. ಇದು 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 ಅಡ್ಜಸ್ಟ್ಮೆಂಟ್.
ಇದು ಬೇಕು. ಈ ಮಿಷಿನಲ್ಲಿ ಏನೇನೆಲ್ಲ ಇದೆ ಬೇರೆ?
ಈ ಮಿಷಿನ್ ಈ ಮಿಷಿನಲ್ಲಿ ಚಿಕ್ಕ ಮಿಷಿನಲ್ಲಿ ಬಂದು ನಿಮಗೆ ಆ ಸೀಡ್ಸ್ ಮಾತ್ರ ಅಡ್ಜಸ್ಟ್ಮೆಂಟ್ ಇದೆ.
ಹಾ,
ಸೀಡ್ಸ್ ಬಂದು ಒಂದೇ ಸೈಜ್ ಬರಲ್ಲ. ಇದು ಬೀಜ ಇಲ್ಲಿ ಹಾಕೋದು, ಇದು ಇದ್ರಲ್ಲಿ ಹಾಕೋದು, ಇದ್ರಲ್ಲಿ ಹಾಕೋದು ಅಂದರೆ ಈ ಹೋಲ್ಸ್ ಇದೆ ನೋಡಿ, ಚಿಕ್ಕದು ಹೋಲ್ಸು.
ಇದ್ರಲ್ಲಿ ಹಾಕದ ಬೀಜ? ಹಾ, ಹೌದು. ಹಾ
ಇದು ಬಂದು ಮೂರು ಟೈಪಲ್ಲಿ ಬರುತ್ತೆ ಇದರಲ್ಲಿ.
ಹಾ
ಆ ಬೀಜ ಯಾವ ಸೈಜ್ ಬರುತ್ತೆ, ಚಿಕ್ಕ ಬೀಜ ಅಂದಾಗ ನಾವು ಚಿಕ್ಕ ಹೋಲ್ಸ್ ಮಾಡ್ಕೋತೀವಿ, ದಪ್ಪ ಬೀಜ ಬಂದಾಗ ಹೋಲ್ಸ್ ದಪ್ಪ ಇರೋ ಹೋಲ್ಸ್ ಮಾಡ್ಕೋತೀವಿ.
ಹ್ಮ್ ಓಕೆ. ಹ್ಮ್ ಓಕೆ.
ಅದು ಮಾತ್ರ ಅಡ್ಜಸ್ಟ್ಮೆಂಟ್ ಇದೆ ಇದರಲ್ಲಿ. ಇದರಲ್ಲಿ ಬಂದು ಬೀಜ ಹಾಕೋ ಸ ಇದ್ರಲ್ಲಿ ಬಂದು ಬೀಜ ಇದ್ರಲ್ಲಿ ಹಾಕೋದು.
ಇದ್ರಲ್ಲಿ ಎಲ್ಲಿ ಬೀಜ ಹಾಕೋದು? ಹಾ.
ಇದ್ರಲ್ಲಿ ಬೀಜ ಹಾಕ್ಬೇಕಾದ್ರೆ ಇದರಲ್ಲಿ ನೋಡಿ, ಇದ್ರೊಳಗಡೆ ಬೀಜ ಹಾಕ್ತೀವಿ, ಇದು ಇದ್ರೊಳಗಡೆ ಬೀಜ ಹಾಕ್ತೀವಿ.
ಹಾ.
ಇದ್ರೊಳಗಡೆ ಬೀಜ ಹಾಕಿದಾಗ ಇದು ಇದು ಬಂದು ಅಡ್ಜಸ್ಟ್ಮೆಂಟ್.
ಓಕೆ.
ಇಲ್ಲಿ ಬ್ರಷ್ ಅಡ್ಜಸ್ಟ್ಮೆಂಟ್ ಇರುತ್ತೆ, ಇದು ಬಿಚ್ಬಿಟ್ಟು ಹಾಕೊಂಡು.
ಹಾ,
ಆಮೇಲೆ ಇದ್ರೊಳಗಡೆ ಇದಕ್ಕೆ ನೆಕ್ಸ್ಟ್ ಇನ್ನೊಂದು ಇದು ಬರುತ್ತೆ, ಬೀಟ್ರೇಟ್ ಆಗೋದಕ್ಕೆ ಅದು ದಪ್ಪ ವೀಲು, ದಪ್ಪ ವೀಲ್ ಬರುತ್ತೆ.
ವೀಲ್ ದಪ್ಪದ್ದು ಬರುತ್ತೆ. ಹಾ.
ಇದು ಹಾಕ್ಬಿಟ್ಟು ಇದ್ರೊಳಗೆ ಬೀಜ ತುಂಬಿಸ್ಬಿಟ್ಟು ನೋಡಿ ಈ ಟೈಪಲ್ಲಿ ಕುಂಡಿಸ್ಬೇಕು.
ಹ್ಮ್ ಓಕೆ.
ಈ ಈ ಟೈಪಲ್ಲಿ ಕುಂಡಿಸ್ಬೇಕು, ಇದು ಈ ಟೈಪಲ್ಲಿ ಕುಂಡಿಸ್ಕೋಬೇಕು.
ಓಕೆ.
ಇದು ಕ್ಯಾರೆಟ್ ಬಿಡುವಾಗ ನಾಲ್ಕು ಇಂಚ್ ನಾಲ್ಕು ಇಂಚಿಗೆ ಕುಂಡಿಸ್ಕೋತೀವಿ ಈ ಈ ಈ ಗ್ಯಾಪಲ್ಲಿ.
ಓ, ನಾಲ್ಕು ಇಂಚ್ ಅಂದ್ರೆ ಇದು ಮೂವ್ ಮಾಡ್ಬೋದಾ ನೀವು?
ಇದು ಮೂವ್ ಮಾಡ್ಬೋದು. ಇದು ಇದು ಈ ಟೈಪಲ್ಲಿ ಲೂಸ್ ಮಾಡ್ದು ಅಂದರೆ ನೋಡಿ ಈ ಕಡೆನೂ ಹೋಗುತ್ತೆ, ಈ ಕಡೆನೂ ಬರುತ್ತೆ, ಮೂವ್ಮೆಂಟ್ ಆಗುತ್ತೆ.
ಯಾವ ತರ? ಹಾ. ಓ, ಯಾವ ಕಡೆಗೆ ಬೇಕಾದ್ರೂ ಮೂವ್ಮೆಂಟ್ ಆಗುತ್ತಾ? ಓ, ಅಂದ್ರೆ ಇದು ನಮ್ಗೆ ಎಷ್ಟು ಅಗ್ಲ ಬೇಕೋ ಅಷ್ಟು ಅಗ್ಲ, ಅದಕ್ಕೆ ಇದು ಹಿಂಗ್ ಡಿಫ್ರೆನ್ಸ್.
ಈಗ ಬೀಟ್ ರೇಟಿಗೆ ಬಂದು ನಾವು ಅರ್ಧ ಅಡಿ ಆರು ಇಂಚು ಗ್ಯಾಪ್ ಬೇಕು ನಮಗೆ.
ಹಾ ಹಾ
ಬೀಟ್ ರೇಟಿಗೆ ಬಂದು ಆರು ಇಂಚು ಗ್ಯಾಪ್ ಬೇಕು, ಕ್ಯಾರೆಟಿಗೆ ಬಂದು ನಾಲ್ಕು ಇಂಚು ಸಾಕು.
ಹಾ. ಹಾ.
ಈ ಅದರಿಂದ ಈಗ ಕ್ಯಾರೆಟ್ಗೆ ನಾಲ್ಕು ಇಂಚು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋತೀವಿ. ಇದ್ರಲ್ಲಿ ಅಡ್ಜಸ್ಟ್ ಚಿಕ್ಕ ಮಿಷಿನಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ.
ಓಕೆ.
ಅದು ನಾ ಈಗ ನಮಗೆ ಬೀಟ್ ರೇಟ್ ಬಿಡಬೇಕು ಇಲ್ಲ ಈರುಳ್ಳಿ ಬಿಡಬೇಕು ಅಂತಂದರೆ ನಾವು ಇದು ಬೇಕು ಅಂತಂದರೆ ಇನ್ನೂ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಮಾಡ್ಕೋಬೋದು.
ಹಾ, ಅದೆಲ್ಲ ಇದೆ ಅಡ್ಜಸ್ಟ್ಮೆಂಟು.
ಇದೆಲ್ಲ ಅಡ್ಜಸ್ಟ್ಮೆಂಟ್ ಎಲ್ಲ ಇದೆ. ಹ್ಞೂ
ಯಜಮಾನ್ರೆ, ನೀವೀಗ ಬಿಡೋದಕ್ಕೆ ಅಡ್ಜಸ್ಟ್ಮೆಂಟ್ ಹೇಳಿದ್ರೆ, ಈಗ ನನಗೆ ಇಲ್ಲೊಂದು ಗುಣಿಗೆ ಹಾಕ್ತೀನಿ, ಇನ್ನೊಂದು ಗುಣಿಗೆ ಒಂಚೂರು ದೂರಕ್ಕೆ ಹಾಕ್ಬೇಕು, ಆ ಅಡ್ಜಸ್ಟ್ಮೆಂಟ್ ಇದೆಯಾ ಇದ್ರಲ್ಲಿ?
ಹಾಂ ಇದೆ. ಎಷ್ಟು ಎಷ್ಟು ದೂ ಬೀಟ್ ಬೀಟ್ ರೇಟು ಈರುಳ್ಳಿ ಕ್ಯಾರೆಟ್ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಇರುತ್ತೆ.
ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು.
ಆ ವೀಲ್ ಈ ವೀಲ್ ಒಳಗಡೆ ಹೋಲ್ಸ್ ಇದೆ, ಆ ಹೋಲ್ಸ್ ಬಂದು ಕರೆಕ್ಟಾಗಿ ಅಷ್ಟಷ್ಟು ದೂರಕ್ಕೆ ಬೀಜ ಬೀಳುತ್ತೆ.
ಹಾ, ಬೀಜ ಬೀಳುತ್ತೆ. ಸೊ ನಮ್ಗೆ ಎಷ್ಟು ಹತ್ರಕ್ಕೆ ಬೇಕಾದ್ರೂ ಬಿಟ್ಕೊಬೋದು, ಎಷ್ಟು ದೂರಕ್ಕೆ ಬೇಕಾದ್ರೂ ಬಿಟ್ಕೊಬೋದು.
ಹ್ಞೂ
ಹಂಗೆ ಇದು ಎಷ್ಟು ಅಗ್ಲಕ್ ಬೇಕಾದ್ರೂ ಬೀಜ ಬಿಟ್ಕೊಬೋದು.
ಬೀಜ ಬಿಟ್ಕೋಬೋದು. ಒಂದು ಜಾಕ್ ಎರಡು ಬೀಜ ಬೀಳಂಗೆ ಬೇಕಾದ್ರೂ ನಾವು ಸೆಟ್ ಮಾಡ್ಕೋಬೋದು. ಇಲ್ಲ ಒಂದೇ ಒಂದು ಜಾಕ್ ಒಂದು ಬೀಜ ಸಾಕು ಅಂದ್ರೆ ಒಂದು ಬೀಜ ಬೀಳಂಗೆ ಬೇಕಾದ್ರೆ ಬೀಜ ಬೀಜ ಬೀಳಂಗೆ ಸೆಟ್ ಮಾಡಿ.
ಆ ಸಣ್ಣ ಒಂದು ಬೀಜ ಬೀಳೋ ಥರನೂ ಆಗುತ್ತಾ?
ಈ ಬ್ರಷ್ ಇದೆ ನೋಡಿ, ಇದ್ರೊಳಗಡೆ ಬ್ರಷ್ ಇದೆ.
ಹಾ.
ಆ ಬ್ರಷ್ ಬಂದು ನಾವು ಹೋಗ್ಬೇಕಾದ್ರೆ ಈ ಥರ ತಡೆಯುತ್ತೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಬೀಜ ಹೋಗಕ್ಕೆ ಬಿಡಲ್ಲ.
ಓಕೆ.
ಎಮ್ ಫಾರ್ಟಿ ಫೈವ್ ಹಾಕೋದು, ಎಮ್ ಫಾರ್ಟಿ ಫೈವ್ ಮೆಟಲ್ ಆಕ್ಸಿಲಲ್ಲಿ ಹಾಕೋದು, ಮೆಟಲ್ ಆಕ್ಸಿಲ್ ರೆಡ್ ಕಲರ್ ಬರುತ್ತೆ, ಎಮ್ ಫಾರ್ಟಿ ಫೈವ್ ಬಂದು ವೈಟ್ ಕಲರ್ ಬರುತ್ತೆ. ಆ ನಾವು ಬೀಜ ಬಂದು ನಮಗೆ ಕಾಣಬೇಕು, ಎಷ್ಟು ಬೀಜ ಜಾಸ್ತಿ ಬೀಳ್ತಾ ಇದೆಯಾ ಕಮ್ಮಿ ಬೀಳ್ತಾ ಇದೆಯಾ ಅಂತ ಕಾಣೋದಕ್ಕೋಸ್ಕರ ಆ ಲೇಬರ್ಗೆ ಮಿಕ್ಸ್ ಮಾಡ್ತೀವಿ, ಹಾಕ್ತೀವಿ.
ನೀವು ಕೈಯಲ್ಲಿ ಹಾಕ್ಬೇಕಾದ್ರೆ ಅವೆಲ್ಲ ಹಾಕ್ತಿದ್ರಿ ಕೆಮಿಕಲ್ಗಳು.
ಈಗ ಇದಕ್ಕೆ ಬಂದು ಅದು ಬೇಕಾಗಲ್ಲ, ಯಾಕಂತಂದರೆ ಬೀಜ ಕರೆಕ್ಟ್ ಬೇಕಾಗಿಲ್ಲ.
ಓಕೆ, ಇದ್ರಲ್ಲಿ ಹಾಕಿದ್ರೆ ಆ ಥರದ್ದು ಏನು ಬೇಡ,
ಹಾಕ ಸಪೋಸ್ ಹಾಕಿದ್ರೆ ಬೀಜ ಬೀಳಲ್ಲ, ಇದಕ್ಕೆ ಹೋಗಿ ಜಸ್ಟ್ ಹಚ್ಕೊಂಡ್ಬಿಡುತ್ತೆ.
ಕಚ್ಕೊಂಡ್ಬಿಡುತ್ತೆ. ಓಕೆ, ಸೊ ಸಾವಯವ ಕೃಷಿ ಮಾಡೋರ್ಗು ಇದು ಒಳ್ಳೇದು.
ಹ್ಞೂ ಬೆಟ್ರು.
ಯಾವುದೇ ರೀತಿ ಏನು ಕೆಮಿಕಲ್ ಹಾಕ್ದಿದ್ರೆ ನೀಟಾಗಿ ಬೀಜ ಬಿತ್ತನೆ ಮಾಡ್ಬೋದು,
ಯಾವುದೇ ಕೆಮಿಕಲ್ ಏನು ಹಾಕೋದು ಬೇಕಾಗಲ್ಲ, ಬೀಜ ಬೀಜ ಬಿತ್ತನೆ ಮಾಡ್ಬೋದು. ಆಮೇಲೆ ಈರುಳ್ಳಿ ಹಾಕೋದಕ್ಕೆ ಬೇ ದಪ್ಪ ಈರುಳ್ಳಿ ಹಾಕೋದಕ್ಕೆ ಸೂಪರ್ ಆಗಿರುತ್ತೆ, ಬೆಸ್ಟ್ ದಪ್ಪ ಈರುಳ್ಳಿ.
ಬೆಸ್ಟ್. ಹಾಂ ಹ್ಞೂ
ಆಮೇಲೆ ಬೇ ಬೀಟ್ರೇಟು ಎಲ್ಲ ಕರೆಕ್ಟಾಗಿ ನಮ್ಗೆ ಎಷ್ಟು ಅಗಲ ಜಾಗ ಬೇಕೋ ಅಷ್ಟು ಅಗಲ ಜಾಗ ಬಿಟ್ಕೊಂಡು ಹೋಗ್ಬೋದು.
ಆಯಿತು. ಇವಾಗ ನೀವು ಇಷ್ಟೊತ್ತು ಈ ಮೆಷಿನು ಯಾವ ಥರ ವರ್ಕ್ ಆಗುತ್ತೆ, ನಿಮ್ಗೆ ಏನೇನು ಉಪಯೋಗ ಅಂತ ಹೇಳಿದ್ರಿ. ಈಗ ಈ ಕಂಪ್ನಿಯವರು ಬಂದು ರೈತರು ಕೊಟ್ಟು ಹೋಗ್ಬಿಡ್ತಾರೆ, ಆಮೇಲೆ ಏನೋ ಸಮಸ್ಯೆ ಆದ್ರೆ ಬಂದು ಸಾಲ್ವ್ ಮಾಡ್ಕೊಡ್ತಾರಾ?
ಎಲ್ಲ ಫೋನ್ ಮಾಡಿದ್ರು ಬರ್ತಾರೆ, ಅದೆಲ್ಲ ಪ್ರಾಬ್ಲಮ್ ಇಲ್ಲ.
ಬಂದು ಮಾಡ್ಕೊಟ್ಟು ಹೋಗ್ತಾರ?
ಇಲ್ಲಿ ಊಟಿಲಿ ಬಂದು ಆಲ್ಮೋಸ್ಟ್ ಎಲ್ಲರೂ ಅದಿಲ್ಲೇ ಊಟಿಲೇ ಸರ್ವಿಸ್ ಸೆಂಟ್ರ್ ಎಲ್ಲ ಮಡಿಗೋದಲ್ಲ, ಟೌನ್ ಟೌನಿಂದ ಸ್ವಲ್ಪ ದೂರ ಪಕ್ಕದಲ್ಲಿ ಸರ್ವಿಸ್ ಸೆಂಟ್ರ್ ಐತೆ.
ಹಾಂ ಹಾಂ
ಫೋನ್ ಮಾಡಿದ್ರು ಬರ್ ಫೋನ್ ಅಷ್ಟೇನು ಬರೋಲ್ಲ, ಎಲ್ಲ ಸಿಂಪಲ್ಲು. ನಾವೇ ನೋಡ್ಕೊಂಡು ನಾವೇ ಮಾಡ್ಕೊಬೋದು. ಗ್ರೀಸ್ ಒಂದು ಆಯಿಲ್ ಒಂದು ಹಾಕೊಂಡ್ರೆ ಸಾಕು ಆ ಚೈನ್ಗೆ, ಬೇರೆ ಯಾವುದು ಏನು ಬರೋಲ್ಲ.
ಅಷ್ಟೇ,
ಇನ್ನು ಮಿಕ್ಕಿದೆಲ್ಲ ಅವರೇ ಒಂದು ಸತಿ ತಗೊಂಡ್ರು ಅಂದರೆ ಇವತ್ತು ಹಳ್ಳಿ ರೈತರಿಗೇನು ಯಾವುದು ಹೇಳ್ಕೊಡ್ಬೇಕಾಗಿಲ್ಲ, ಎಲ್ಲ ಮೆಕ್ಯಾನಿಕ್.
ಎಲ್ಲರೂ ಸೈಂಟಿಸ್ಟ್ಗಳೇ.
ಹಾಂ
ಓಕೆ, ಅಲ್ಲ ಅದ್ ನಿಜ ನೀವು ಹೇಳಿದ್ದು. ಆಕ್ಚುಲಿ ನಾವು ಕೃಷಿಗೆ ಬಂದ್ಮೇಲೆ ವಿಜ್ಞಾನಿಗಳು ಆಗ್ಬೇಕು, ಡಾಕ್ಟ್ರು ಆಗ್ಬೇಕು, ಆಗ್ಲೇ ಕೃಷಿಲಿ ಏನೋ ಮಾಡಕ್ ಸಾಧ್ಯ.
ಸರಿ.
ಸರಿ ಯಜಮಾನ್ರೆ, ತುಂಬಾನೇ ಖುಷಿ ಆಯ್ತು. ಅಲ್ಲ, ಈ ಚಿಕ್ಕ ಮಿಷಿನ್ ಕೇವಲ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಮಿಷಿನ್. ನಾನು ಕೃಷಿ ಮೇಳದಲ್ಲಿ ಹೇಳಿದ್ದೆ, ಕೇವಲ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಮಿಷಿನ್ ಒಂದು ಎಕರೆಗೆ ಅವ್ರು ಹೇಳ್ದಂಗೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ಅಷ್ಟು ರೈತರಿಗೆ ಉಪಯೋಗ ತಂದ್ಕೊಡ್ತಾ ಇದೆ. ನೀವು ಯಾಕೆ ಇದ್ರ ಒಂದಷ್ಟು ಸಣ್ಣ ಬದಲಾವಣೆ ಮಾಡಕ್ ಮಾಡ್ಬೋದು ನಾವು ಮಾಡಿ, ನಾವು ಕೂಡ ರೈತರು ಇದೇ ತರ ಬುದ್ಧಿವಂತರಾಗಿ ಒಂದಷ್ಟು ದುಡ್ಡು ಉಳಿಸ್ಬಾರ್ದು ನೋಡಿ, ಯೋಚನೆ ಮಾಡಿ. ಸೊ ನಿಮ್ಗೇನಾದ್ರು ಈ ಮಿಷಿನ್ ಬೇಕಿದ್ರೆ ಸೊ ಈ ಕಂಪ್ನಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಅಲ್ಲ. ಸೊ ಒಬ್ರು ರೈತರು ಕನ್ನಡದವರು, ಸರ್ ಇದನ್ನ ನಾನು ಉಪಯೋಗಿಸ್ತಾ ಇದ್ದೀನಿ, ಇದನ್ನ ನಾನು ಉಪಯೋಗಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಊಟಿವರೆಗೂ ಹುಡಿಕೊಂಡ್ ಬಂದಿದ್ದೀನಿ ನಾನು ಇವತ್ತು. ನೋಡಿ, ನಿಮ್ಗೂ ಏನಾದ್ರು ಇದು ಇಷ್ಟ ಆದ್ರೆ ಈ ಮಿಷಿನ್ನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.